ಮಂಜು ಎರಡನೇ ಹೆಸರೇ ವಂಚಕ ಅಂತ. ಯಾರೊಬ್ರು ಹೆಣ್ಮಗಳು ಚಂದ್ರಪಟ್ಟಣದಿಂದ ನಾನು ಪ್ರಜ್ವಲ್ Revanna ಗೆ ಹೆಣ್ಣು ಕೊಡ್ತಾ ಇದ್ದೀನಿ, ನನ್ನಲ್ಲಿ ಎಷ್ಟು ಕೋಟಿ ಬೇಕಿಲ್ಲ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ, ನೀವು ಕೇಸ್ ವಿಡ್ರಾ ಮಾಡಿ ಅಣ್ಣ, ಬೇಕಾದ್ರೆ ಆಡಿಯೋ ರೆಕಾರ್ಡಿಂಗ್ ಕೊಡ್ತೀನಿ, ನಂತರ ಆಡಿಯೋ ರೆಕಾರ್ಡಿಂಗ್ ಇನ್ನೂ ಇದೆ. ಅವನು ಜೀತ ಮಾಡಕ್ಕೆ ಹೋಗ್ತಾನೆ ಇವತ್ತು, ಅವನು ಕಳ್ಕೊಂಡ ಎಮ್ ಎಲ್ ಎ ಟಿಕೆಟ್ ಇವತ್ತು, ಎಮ್ ಎಲ್ ಎ ಸ್ಥಾನ ಕಳ್ಕೊಂಡ ಇವತ್ತು, ಮುಗೀತ ಒಂದು.
ಇನ್ನೊಂದು ಇಲ್ಲಿ ಒಂದು ಸಣ್ಣ ಗೊಂದಲ ಏನಂದ್ರೆ, ಎ ಮಂಜು ಅವರು ಅವರು ದೂರುದಾರ ಈ ಇದರಲ್ಲಿ. ಇವತ್ತು ಅವರು ಹೇಳಿಕೆ ಕೊಡುವಾಗ ಮಾಧ್ಯಮಗಳಿಗೆ ಬಹಳಷ್ಟು ಸಲ ಹೇಳಿದ್ರು, ನಾನು ದೂರು ಕೊಟ್ಟಿದ್ದೆ, ಅದು ನ್ಯಾಯದ ಪರ ಆಗಿದೆ, ಬಟ್ ನಾನೀಗ ಅದೇ ಪಕ್ಷದಲ್ಲಿದ್ದೀನಿ, ಹಾಗಾಗಿ ಇದು ನನಗೆ ಸಂ ಅವರ ಸಂತೋಷವನ್ನು ವ್ಯಕ್ತಪಡಿಸದ ಮತ್ತು ಅಸಂತೋಷವನ್ನು ವ್ಯಕ್ತಪಡಿಸಿದಂಥ ಒಂದು ಗೊಂದಲದಲ್ಲಿದ್ದರು. ನೀವು ಈ ವಿಷಯದ ಬಗ್ಗೆ ಏನು ಹೇಳ್ತೀರಿ ಸರ್? ಎ ಮಂಜು ಅವರು ದೂರುದಾರರ, ಅವ್ರ ಹೋರಾಟ ಎಷ್ಟು ಮಟ್ಟಿಗೆ ಇತ್ತು ನಿಮ್ಮ ಜೊತೆ ಅಂತ?
ಈಗ ನನ್ನ ಇಲ್ಲಿ ಫೈಲಲ್ಲೇ ಇದೆ, ಎ ಮಂಜು ಹಾಕಿರೋ ಕೇಸಲ್ಲಿ ಡಾಕ್ಯುಮೆಂಟೇಶನ್ ಯಾರು ತೆಗ್ದವ್ರೆ ಅಂತೇಳಿ ಪ್ರತಿಯೊಂದು ಡಾಕ್ಯುಮೆಂಟೇಶನ್ ನನ್ನ ಹತ್ರ ಇದೆ, ನನ್ನ ಸೈನೇ ಆಗಿರೋದಲ್ಲಿ. ಎ ಮಂಜೂರು ದೂರು ಸಲ್ಲಿಸಿದ್ದು ಯಾಕೆ ಅಂತ ಅಂದರೆ, ಪಕ್ಷ ಅವನ್ನ ಜವಾಬ್ದಾರಿ ಕೊಟ್ಟು ಅವನಿಗೆ ಟಿಕೆಟ್ ಕೊಟ್ಟು ಭಾರತೀಯ ಜನತಾ ಪಕ್ಷ ಅವನ್ನ ಅಭ್ಯರ್ಥಿ ಮಾಡ್ತು. ಅಲ್ಲಿ ಅಲ್ಲಿ ಮಾಡ್ತದ್ದು ಅದೇ ದರೋಡೆನೆಯ, ಅವನು ಮಂತ್ರಿ ಆಗಿದ್ದಾಗ ಮಾಡಿದ್ದು ದರೋಡೆನೆಯ. ಇದನ್ನು ಹಾಸನ ಜಿಲ್ಲೆಯನ್ನು ಉದ್ಧಾರ ಮಾಡಲಿಲ್ಲ ಅವರಲ್ಲಿ. ಹಲವಾರು ನನ್ನ ಹತ್ರ ಇದೆ, ಬಂದರೆ ಚರ್ಚೆ ಕುಂತ್ಕೊಂಡ್ರೆ ಯಾರೋ ನಿಮ್ಮ ದೊಡ್ಡ ಸ್ಟುಡಿಯೋ ಕರ್ಸಿಬೇಕು ಮಂಜುನ ಮಂಜುನ ಅಗ್ರಣ ನಾನು ಮುಂದೆ ಇರ್ತೀನಿ. ನಾನಲ್ಲಿ ನಾನು ಅದೇ ಪಕ್ಷದಲ್ಲಿ ಕೆ ಡಿ ಪಿ ಮೆಂಬರ್ ಆಗಿದ್ದೆ ಆವಾಗ. ಹಲವಾರು ಅಕ್ರಮಗಳು ಭಾಗಿಯಾಗ್ಯವನೇ ಅವನು. ಒಬ್ಬ ಗ್ರಾಮ ಪಂಚಾಯತಿ ವಿಲೇಜ್ ಅಕೌಂಟೆಂಟ್ ಅಂತ ಬಿಟ್ಟಿಲ್ಲ ಅವನು ಕರಪ್ಷನಲ್ಲಿ. ಒಬ್ಬ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿರೋಂಥ ಒಬ್ಬ ವ್ಯಕ್ತಿ ಅವನಿಗೆ ಅಲ್ಲಿ ಅಧಿಕಾರ ಕಳ್ಕೊಂಡಾಗ ಅಧಿಕಾರ ಹುಡುಕ್ಬೇಕಲ್ಲ ಅಲ್ಲಿ, ಅದಕ್ಕೊಂದು ಇದೊಂದು ದಾರಿ ಹುಡುಕ್ತೆ ಅಲ್ಲಿ. ಎಲೆಕ್ಷನ್ ಕೇಸ್ ಹಾಕ್ಬಿಟ್ರೆ ನನ್ನನ್ನು ಹೈಲೈಟ್ ಮಾಡ್ತಾರೆ, ಟಿ ವಿ ಮಾಧ್ಯಮದ ಹೈಲೈಟ್ ಮಾಡ್ತಾರೆ, ಅಲ್ಲಿ ಏ ದೇವೇಗೌಡ ಹುಟ್ಟು ಕುಟುಂಬದ ವಿರುದ್ಧವಾಗಿ ಹೋರಾಟ ಮಾಡ್ತೀನಿ, ಅದನ್ನು ಅಡ್ವಾಂಟೇಜ್ ತಗೊಂಡ ಅಲ್ಲಿ. ಆದ್ರೆ ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ, ಒಬ್ಬ ಮತದಾರನಾಗಿ ನಾನಲ್ಲಿ ಪಕ್ಷದ ತತ್ವ ಸಿದ್ಧಾಂತ ಚೌಕಟ್ಟಲ್ಲಿ ಕೆಲಸ ಮಾಡ್ಬೇಕು. ನಾನಲ್ಲಿ ನನ್ನ ಗುರಿ ಎ ಮಂಜು ಅಂತ ಅಲ್ಲ. ಅಲ್ಲಿ ನಮ್ಮ ಪಕ್ಷದ ಪರಾಜಿತ ಅಭ್ಯರ್ಥಿ ಯಾರಾಗಿದ್ದ ಆ ವ್ಯಕ್ತಿಯನ್ನು ಇವನು ಡಿಸ್ಕ್ವಾಲಿಫೈ ಆದರೆ, Prajwal Revanna ಡಿಸ್ಕ್ವಾಲಿಫೈ ಆದರೆ ಆ ವ್ಯಕ್ತಿಯನ್ನು ಕನ್ಸಿಡರ್ ಮಾಡಿ ಅಂತ ಹಾಕಿದ್ದು ನನ್ನ ಪಿಟಿಷನ್ ನನ್ನಲ್ಲಿ. ಅದರಲ್ಲಿ ಅವನು ಎಲೆಕ್ಷನ್ ಪಿಟಿಷನ್ ಫೈಲ್ ಮಾಡ್ಬೇಕಾರಲ್ಲಿ ಸ್ವಲ್ಪ ನೋಡೋಕ್ಕೆ ದೊಡ್ಡದ ಕಣ್ಣಲ್ಲ, ಹಾಗಾಗಿ ಎಲೆಕ್ಷನ್ ಇ ಪಿ ಒಂದು ಅವಂದಾಯ್ತು, ಇ ಪಿ ಎರಡು ನಂದಾಯ್ತು. ಆಕ್ಚುಲಿ ಇ ಪಿ ಒನ್ ನಂದಾಗಬೇಕಾಗಿತ್ತು, ಇ ಪಿ ಟು ಅವಂದಾಗಬೇಕಾಯ್ತು. ಯಾಕೆ ನಮ್ದು ಪಿಟಿಷನ್ ಅಲೋ ಆದ್ಮೇಲೆ ಎರಡನೇ ವ್ಯಕ್ತಿ ಕನ್ಸಿಡರ್ ಮಾಡಿ ಅಂತ ಹಾಕೋದು ಅವನಲ್ಲಿ, ಇದು ಉಲ್ಟಾ ಆಯ್ತು ನಂಬರ್ ಅಷ್ಟೇ. ಇಲ್ಲಿ ಒಂದು ಮೊದಲು ಅವನಿಗೆ ಬಂತು, ಎರಡು ನನಗೆ ಬಂತು ಅಷ್ಟೇ ಇಲ್ಲಿ. ಸೊ ಹಾಗಾಗಿ ಅವನು ಏನೋ ಒಂದು ಅಡ್ವಾಂಟೇಜ್ ತಾಳಕ್ಕೆ ನೋಡ್ದ ಅಲ್ಲಿ. ಆಮೇಲೆ ಸ್ವಲ್ಪ ಬಿಲ್ಡಪ್ ಆಯಿತು, ಅದು ಮಾಧ್ಯಮದಲ್ಲಿ ಇಲ್ಲಿ ಬಂತು, ಕೇಸ್ ಸ್ಟ್ರಾಂಗ್ ಆಯಿತು ಅಲ್ಲಿ. ಆಮೇಲೆ ಒಂದು ಹಂತ ದಾಟಿದಾಗ ಒಂದು ನಿಮಗೆ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಅಲ್ಲಿ ಚುನಾವಣೆ ಕೇಸ್ ಹಾಕೋ ತನಕ ನನ್ನ ವಿಶ್ವಾಸಕ್ಕೆ ಮಾಡಿಕೊಂಡ ಅಲ್ಲಿ. ಅವನದು ಕೇಸ್ ಫೈಲ್ ಆದ ತಕ್ಷಣ ನನ್ನ ಡ್ರಾಪ್ ಮಾಡ್ದ.
ಈಗ ನಾವು ಒಂದು ಗೆಲ್ಸಿ ಅಂತ ಹಾಕಿದ್ವಲ್ಲ, ನಮಗೆ ನಮ್ಮ ವಕೀಲರು ಫೀಸ್ ಎಲ್ಲ ಕೊಡಲೇಬೇಕಲ್ವ ಅವರಲ್ಲಿ. ಅವತ್ತೇ ಕೈ ಕೊಟ್ಟ ಅವನು. ಅವನ ಎ ಮಂಜು ಎರಡನೇ ಹೆಸರೇ ವಂಚಕ ಅಂತ ನಾನು ನೇರವಾಗಿ ಹೇಳ್ತೀನಿ, ಬರಲಿ ಎದುರುಗಡೆಯಲ್ಲಿ. ಮಾತಿನಲ್ಲಿ ಮಾತಿನಲ್ಲಿ ತೂಕ ಇಲ್ದಿರಂತ ಅಂದರೆ ನಯವಂಚಕ ಅಂತ ನಾನು ನೇರವಾಗಿ ಹೇಳ್ತೀನಿ ಇವತ್ತಲ್ಲಿ. ಇದನ್ನು ಬೇಕಾ ತಪ್ಪ ಅರ್ಥ ಇಸ್ಕೋಬೋದು ಅಲ್ಲಿ. ವಂಚಕ ಅಂತ ಅದು ಅರ್ಥ ಏನು ಹೇಳಿ, ಮೋಸ ಮಾಡೋಣ ಅಂತ ಹೇಳಿ. ನಮ್ಮ ವಕೀಲರುಗಳಿಗೆ ಅವನಲ್ಲಿ ಏ ಯಾರು ಕೇಸ್ ಹಾಕಿರೋದಿಲ್ಲ, ಬೇಗ ಫೀಸ್ ಕೊಟ್ಕೋಗು ಅಂತ ಅಂದ. ಈ ಕೇಸಲ್ಲಿ ನಾನು ವಕೀಲರು ಆಗಿದ್ದು ಕೂಡ ನನಗೆ ವಕೀಲರು ಕೆಲಸ ಮಾಡೋಕ್ಕಾಗಲ್ಲ, ನಾನು ಪಿಟಿಷನರ್ ಅದರಲ್ಲಿ ಬೇರೆ ವಕೀಲರು ಮಾಡಲೇಬೇಕು, ಸೀನಿಯರ್ ಕೌನ್ಸಿಲಿಂಗ್ ಏನು ಮಾಡಲೇಬೇಕಲ್ಲಿ. ಇಂಥ ನಯವಂಚಕರಿಗೆ ಇವತ್ತು ಕೋರ್ಟ್ ಸರಿಯಾದ ಪಾಠವನ್ನು ಕೊಟ್ಟಿದೆ ಇವತ್ತಲ್ಲಿ. ಯಾವಾಗ ಇವನು ಕೇಸು ಸ್ಟ್ರಾಂಗ್ ಮಾಡಿದ ಅಲ್ಲಿ, ಇವೊಂದು ಸಬ್ಜೆಕ್ಟ್ ಅಷ್ಟಲ್ಲಿ ಫಾಲ್ಸ್ ಅಫಿಡೇವಿಟ್ ಅಷ್ಟೇ, ಅವನದು ಸುಳ್ಳು ಮಾಹಿತಿ ಇದೆ ಅಂತೇಳಿ. ಕರೆಕ್ಟ್ ಪ್ರಾಕ್ಟೀಸ್ ಇಲ್ಲ ಅವನಲ್ಲಿ, ಅವನದು ಅಫಿಡೇವಿಟ್ ಇಲ್ಲ ಅಲ್ಲಿ. ನಮ್ಮಲ್ಲಿ ಕರಪ್ಟ್ ಪ್ರಾಕ್ಟೀಸ್ ಇದೆ, ಬೇನಾಮಿ ಅಸೆಟ್ಸ್ ಇದೆ, ಬೂತ್ ಕ್ಯಾಪ್ಚರಿಂಗ್ ಇದೆ, ಆಮೇಲೆ ಕ್ರಿಮಿನಲ್ ಕೇಸಸ್ಗಳಿದೆ, ಇನ್ಕಮ್ ಟ್ಯಾಕ್ಸ್ ಚೀಟಿಂಗ್ ಇದೆ, ಗೌರ್ಮೆಂಟ್ ಲ್ಯಾಂಡರ್ನ ರಿಜಿಸ್ಟರ್ ಮಾಡ್ಕೊಂಡಿರೋದಿದೆ, ಆಲ್ ಕ್ರೈಮ್ಸ್ ಕ್ರಿಮಿನಲ್ ಏನು ಆಕ್ಟಿವಿಟೀಸ್ ಇದೆ ಎಲ್ಲ ನನ್ನರಲ್ಲಿ ಹಾಕಿರೋದಲ್ಲಿ. ಈಗ ಇ ಪಿ ಟೂ ಅಲ್ಲಿ ಇದೆ, ಈಗ ನೀವು ಫೈಲ್ ತೆಗೆದು ನೋಡಿ, ಫೈಲ್ ಇದೆ ಇಲ್ಲಿ. ಇ ಪಿ ಟೂ ಅಲ್ಲಿ ಎಷ್ಟಿದೆ, ಇ ಪಿ ಒನ್ ಅಲ್ಲಿ ಎಷ್ಟಿದೆ ನೋಡಿ ಗೊತ್ತಾಗ್ತದೆ ಇಲ್ಲಿ. ಸೊ ಇಲ್ಲೇನಾಯ್ತು, ಒಂದು ಇಮೇಜ್ ಬಿಲ್ಡ್ ಆಯ್ತು ಅಲ್ಲಿ. ಇಮೇಜ್ ಬಿಲ್ಡ್ ಆದ ತಕ್ಷಣ ಏನು ಮಾಡೋದು ಅಲ್ಲಿ, Revanna ಮನೆಯವರಿಗೆ ಒಂದು ಮಹಾ ಬುದ್ಧಿವಂತರು, ಎಚ್ ಡಿ Revanna ಮನೆಯವರು ಬಹಳ ಬುದ್ಧಿವಂತರಲ್ಲ ಅವರು. ಅವರೇಂತ ಎ ಮಂಜು ಕೇಸ್ ಹಾಕಿರೋದಲ್ವಾ, ಎ ಮಂಜು ಒಬ್ಬ ಕೇಸ್ ವಾಪಸ್ ತೆಗೆದ್ಬಿಟ್ರೆ ಈ ಕೇಸ್ ಡಮಾರ್ ಅಂದೋಯ್ತು. ಆದರೆ ನಾನು ಬಿ ಜೆ ಪಿ ಪಕ್ಷದ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಪಕ್ಷದ ಚಿ ಲೋಗ ಕೆಳಗಡೆ ಕೆಲಸ ಮಾಡ್ಬೇಕಾದ್ರೆ ನಾನಲ್ಲಿ ಹಲವಾರು ಆಮಿಷಗಳು ಬಂದು, ಯಾರೊಬ್ರು ಹೆಣ್ಮಗಳು ಚಂದ್ರಪಟ್ಟಣದಿಂದ ನಾನು Prajwal Revanna ಗೆ ಹೆಣ್ಣು ಕೊಡ್ತಾ ಇದ್ದೀನಿ, ನನ್ನಲ್ಲಿ ಎಷ್ಟು ಕೋಟಿ ಬೇಕಿಲ್ಲ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ, ನೀವು ಕೇಸ್ ವಿಡ್ರಾ ಮಾಡಿ ಅಣ್ಣ. ಇದು ನಾನು ನೇರವಾಗಿ ಮಾಧ್ಯಮದ ಮುಖಾಂತರ ಹೇಳ್ತೀನಿ ಅಲ್ಲಿ. ಬೇಕಾದ್ರೆ ಆಡಿಯೋ ರೆಕಾರ್ಡಿಂಗ್ ಕೊಡ್ತೀನಿ, ನಂತರ ಆಡಿಯೋ ರೆಕಾರ್ಡಿಂಗ್ ಇನ್ನೂ ಇದೆ. ನಾಗರತ್ನ ಅಂತ ಅಂತೇಳಿ ಮುನ್ಸಿಪಾಲಿಟಿ ಕೌನ್ಸಿಲರ್ ಆಗಿದ್ದು ಅಂತವಳು, ನನ್ನ ಮಗಳು ಕೊಡ್ತಾ ಇದ್ದೀನಿ, ಎಷ್ಟು ಕೋಟಿ ಬೇಕು ಕೊಡ್ತೀವಿ ಅನ್ನಿ ಅಂದರು. ಇನ್ಯಾರೊಬ್ಬ ವ್ಯಕ್ತಿ ಫೋನ್ ಮಾಡಿದ್ದ, ನಿಮ್ಮ ಹೆಬ್ಬಾಳ ಮನೆಗೆ ಎಷ್ಟು ಕೋಟಿ ಬೇಕಾ ಕಳ್ಸ್ಕೊಡ್ತೀವಿ, ಕ್ಯಾಶ್ ಕಳ್ಸ್ಕೊಡ್ತೀವಿ, ನೀವು ಒಂದು ಕ್ಷೇತ್ರ ಡಿಕ್ಲೇರ್ ಮಾಡ್ತೀವಿ ಅಂತ ಹೇಳಿದರು. ನಾನು ಸ್ವಾಭಿಮಾನ ಮಾರಲಿಲ್ಲ. ನಾನು ಹಣಕ್ಕೆ, ಭ್ರಷ್ಟ ಹಣಕ್ಕೆ ಬಲಿಯಾಗಿದ್ರು ಇವತ್ತು ನನ್ನ ಕ್ಷೇತ್ರದ ಇಡೀ ರಾಜ್ಯದ ಜನತೆಗೆ ಇವತ್ತು ನ್ಯಾಯ ಸಿಗ್ತಿಲ್ಲ. ಇವತ್ತು ಒಬ್ಬ Devaraje Gowda ವ್ಯಾಪಾರ ಆಯಿತು ಅಂತ ಅಂದರೆ ಸಾವಿರ ಜನ Devaraje Gowda ರ ಅಂತ್ಯ ಆಗ್ತದೆ ಅವತ್ತು. ಒಬ್ಬ Devaraje Gowda ಎದೆ ಕೊಟ್ಟು ನಿಂತ್ಕೊತು ಅಂತ ಅಂದರೆ ಇವತ್ತು ಲಕ್ಷ ಜನ ಎದ್ದು ನಿಂತವ್ರು. ಇವತ್ತು ನಾನು ನೆಪ ಮಾತ್ರ ಬರೀ ಕೇವಲ ಒಂದು ಸಣ್ಣ ಉಳುವು ಅಷ್ಟೇ ನಾನು ಇವತ್ತಿಲ್ಲಿ, ತೃಣ ಮಾತ್ರ, ಒಂದು ಗರಿಕೆ ಅಂತಾರಲ್ಲ ಆ ಥರ ಅಲ್ಲಿ ವಕೀಲರ ಸಮೂಹ ಏನಿದೆ ಅಂತೇಳಿ ಇವತ್ತು ನನಗೆ ಬಂದ ಜಯ ಅಲ್ಲ ಅದು, ಇಡೀ ನಮ್ಮ ವಕೀಲ ಸಮೂಹಕ್ಕೆ ಬಂದಂಥ ಜಯ ಇವತ್ತು. ಸೊ ಹಾಗಾಗಿ ಎ ಮಂಜು ತನ್ನ ಬಿಲ್ಡಪ್ ಡೆವಲಪ್ ಮಾಡ್ಕೊಂಡಲ್ಲಿ ಆ ಕೇಸನ್ನು ವಿಡ್ರಾ ಮಾಡೋಕ್ಕೆ ಪ್ರಯತ್ನ ಪಟ್ಟ. ಎಷ್ಟು ಶತಮೂರ್ಖ ಅಂತ ಅಂದರೆ ಈ ಎಲೆಕ್ಷನ್ ಪಿಟಿಷನ್ ಕೇಸ್ನ ವಿಡ್ರಾ ಮಾಡೋಕ್ಕೆ ಬರಲ್ಲ.
ಯಾವುದೇ ಕಾರಣಕ್ಕೆ ವಿಡ್ರಾ ಮಾಡೋಕ್ಕಾಗಲ್ಲ, ಒಂದ್ಸಲ ಹಾಕ್ಬೋದು ಅಷ್ಟೇ, ಇಲ್ಲಿ ವಿಡ್ರಾ ಮಾಡಕ್ಕೆ ಬರಲ್ಲ ಅದು.
ಹಾಂ ಸರ್.
ಯಾವಾಗ ಈ ಕೇಸ್ ಸ್ಟ್ರಾಂಗ್ ಮಾಡಿದ್ನ Prajwal Revanna ವಿರುದ್ಧ ಒಂದು ಕೇಸ್ ಹಾಕ್ತೀಯಾ, ಸೇಮ್ ಇವನೇನು ಅಲಿಗೇಷನ್ಸ್ ಮಾಡಿದ್ದ ಅದೇ ಅಲಿಗೇಷನ್ಸ್ Prajwal Revanna ಮಾಡ್ದ. ಅಲ್ಲಿ ಇಬ್ರು ಎಷ್ಟು ಬುದ್ಧಿವಂತರು ಅಂದ್ರೆ ಅವನು ಆ ಕೇಸ್ ವಿಡ್ರಾ ಮಾಡಲಿಲ್ಲ, ಅದು not press ಮಾಡಲೇ ಇಲ್ಲ, ಅದು ಅದು ಹಾಗೆ ಉಳ್ಕತ್ತು. ತಪ್ಪ B J D S party ಕರ್ಕೊಂಡೋದ್ರು. J D S party ಬಂದ್ಬಿಟ್ರೆ ಈ ಕೇಸ್ ಹೋಯ್ತು. ಅಲ್ಲ, ಎಷ್ಟು ನಮ್ಮ ಸನ್ಮಾನ್ಯ ಶ್ರೀ ಎಚ್ ಡಿ Revanna ವರು ಮತ್ತು ಸನ್ಮಾನ್ಯ ಶ್ರೀ ನಮ್ಮ ಸಂಸದರಾದ ಈ ಮಾಜಿ ಸಂಸದ ಈಗ ಈಗ ಅನರ್ಹ ಸಂಸದನಾದಂಥ Prajwal Revanna ವರ ಕಳಕಳಿ ಏನಿತ್ತು ಅಂತಂದಲ್ಲಿ, ಎ ಮಂಜು ಬಂದ್ಬಿಟ್ರೆ ರೇವ Devaraje Gowda ಬಿಟ್ಟೋಗ್ಬಿಡ್ತಾನೆ, ಒಂದೇನಿಲ್ಲ ಒಂದು. ಆ ಮೂರ್ಖತನದ ಪರಮಾವಧಿ, ನಾನು ಅನ್ನೋ ಅಹಂಕಾರ, ನನ್ನಿಂದಲೇ ಅನ್ನೋ ದುರ್ಗುಣ, ಇವತ್ತು ಅದಕ್ಕೆ ತೀರ್ಪು ಇವತ್ತು ಘನ ಉಚ್ಚ ನ್ಯಾಯಾಲಯ ಕೊಟ್ಟೈತಿ ಇವತ್ತಲ್ಲಿ. ಸೊ ಹಾಗಾಗಿ ಆ ಲಾಭನ ಏನು ಮಾಡಿದ್ರು ಅಂದರೆ, ಅಲ್ಲೂ ಟಿಕೆಟ್ ತಗೊಂಡ್ರು ಅಲ್ಲಿ ಜೆ ಡಿ ಎಸ್ ಅಲ್ಲಿ ಯಾರು ಮಾನ ಮರ್ಯಾದಿದ್ದವರು, ನಿಜವಾಗಿ ಸಮಾಜದಲ್ಲಿ ಕಳಕಳಿ ಇರೋವಂಥವ್ರು, ನಿಜವಾದ ರಾಜಕಾರಣಿ ಆದವನು ಅವ್ರ ಮನೆ ಬಾಗಿಲು ತುಳಿತಾರ?
ಎ
ದೇವೇಗೌಡರ ಮನೆ ಬಾಗಿಲಲ್ಲಿ ದೇವೇಗೌಡರು ಬೈಕಂಡೇ ಒಂದು ರಾಜಕೀಯ ಮುಂದೆ ಬೆಳ್ಕಂಡ ಅವನು ಎ ಮಂಜು. ಅವ್ನ ಬದುಕೇ ಬರೀ ಸುಳ್ಳು, ಬರೀ Revanna ಬೈಯೋದು, ಮಾತ್ರ ಪ್ರೆಸ್ ಮೀಟ್ ತಗೊಂಡು ಅವನೇ ಉಡಾಪೆ ಮಾತಾಡೋದು, ಅಧಿಕಾರಿ ಎದುರು ಎದುರಿಸೋದಲ್ಲಿ ಹಂಗೆ ಬೈದು ಬೈ ಜನಗಳು ಏನಂತಾರೆ, ದೇವೇಗೌಡ ಕುಟುಂಬದ ವಿರೋಧಿಗಳು ಇರ್ತಾರಲ್ಲ ಅಲ್ಲಿ, ಅಂದ್ರೆ ಅವರ ವಿರೋಧಿಗಳು, ಏ ಎ ಮಂಜು ಸ್ಟ್ರಾಂಗ್ ಸ್ಟ್ರಾಂಗ್ ಲೀಡ್ರಪ್ಪ, ಏ ಬಾಯಿವನ್ನು ಬೈತಾನೆ ಅವನು, ಈಗ ಗೊತ್ತಾಗಲ್ಲ ಅವ್ನ ಮನೆ ಜೀತ ಮಾಡಕ್ಕೆ ಹೋಗ್ಯಾನ ಇವತ್ತಲ್ಲಿ, ಅವನ ಮನೆ ಜೀತ ಮಾಡಕ್ಕೆ ಹೋಗ್ತಾನೆ ಇವತ್ತು, ಅವನು ಕಳ್ಕೊಂಡ ಎಮ್ ಎಲ್ ಎ ಟಿಕೆಟ್ ಇವತ್ತು, ಎಮ್ ಎಲ್ ಎ ಸ್ಥಾನ ಕಳ್ಕೊಂಡ ಇವತ್ತು, ಮುಗೀತ ಒಂದು.
ಇದು ಎ ಮಂಜು ಅವರಿಗೆ ಯಾವ ಥರ ಎಫೆಕ್ಟ್ ಆಗುತ್ತೆ ಅಂತ ಸರ್?
ಸೊ ಎ ಮಂಜು ಅವರ ವಿರುದ್ಧವಾಗಿ ರಿಕ್ರಿಮಿನೇಷನ್ ಪಿಟಿಷನ್ ಹಾಕಿದ್ದಾರೆ Prajwal Revanna ವರು, ಕರಪ್ಟ್ ಆಕ್ಟಿಸ್ ಮೇಲೆ ರಿಕ್ರಿಮಿನೇಷನ್ ಪಿಟಿಷನ್ ಹಾಕಿ ಅದು ಕೂಡ ಅಲೋ ಆಗಿದೆ, ಅದು ಅಲೋ ಆದ್ಮೇಲೆ ಮುಗೀತಲ್ಲ, ಕ್ಲೋಸ್, ಇನ್ನೇನು ಅಲ್ಲಿ ಒಂದು ಹೋಯ್ತಲ್ಲಿ.